ಹಲೋ ಗೈಸ್, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ ಭರತ್ ಗೇಮರ್ ಕಡೆಯಿಂದ. ಇವತ್ತು ನಾವು ಕಲಹರಿ ಮ್ಯಾಪಲ್ಲಿ ಸೋಲೋ ವರ್ಸಸ್ ಸೋಲೋನೇ ಆಡೋಣ ಅಂತ ಬಂದಿದ್ದೇವೆ. ರಿಫೈನರಿಲಿ ಇಳ್ದಾಗಿದೆ, ಎನಿಮಿಗಳನ್ನ ಹುಡ್ಕೋಣ. ಅದಕ್ಕಿಂತ ಸಿಕ್ಕಿದೆ ಒಂದು ಬಿಜಾನ್ ಗನ್ನು. ಓಕೆ, ಈ ಮ್ಯಾಚು ಫುಲ್ಲು ಫನ್ನು, ವಿಡಿಯೋನ ಕೊನೆವರೆಗೂ ನೋಡಿ. ಬರ್ತಿದ್ದಂಗೆ ಸಿಗ್ತಾ ಎನಿಮಿ ಬಾಡಿ ಶಾಟಲ್ಲಿ ಆದ ಕಿಲ್ಲು, ಡೈರೆಕ್ಟು ಲಾಬಿಗೆ ಹೋದ. ಇಳೀತಿದ್ದಂಗೆ ಆಗೋತು ಒಂದು ಕಿಲ್ಲು. ಇನ್ನೊಬ್ಬ ಬಂದ ಎನಿಮಿ, ಎಲ್ಲಿ ಅಂತ ಗೊತ್ತಿಲ್ಲ. ಓಕೆ, ಹುಡ್ಕನ. ಅಲ್ಲೇ ಡ್ಯಾಮೇಜ್ ಬಂತು ಅನ್ಸುತ್ತೆ. ಇಲ್ಲೇ ಎಲ್ಲೋ ಇರ್ತಾನೆ. ಕಾಡು ಪಾಪ ಇರ್ಬೋದು. ಓ, ಕಾಡು ಪಾಪ ಅಲ್ಲ, ಯಾವುದೋ ಪಾಪ. ಒಟ್ನಾಗೆ ಫುಲ್ಲು ಇದು ಮಾಡ್ತಾವನೆ. ಓ, ಕ್ಯಾಂಪ್ ಕ್ಯಾಂಪ್ ಮಾಡ್ತಾವನೆ. ಒಂದು ಹೆಡ್ ಶಾಟ್ ಬಿತ್ತು. ಅಯ್ಯೋ, ಒಂದು ಬಾಡಿ ಶಾಟ್ ಬಿತ್ತು. ಎಲ್ಲೋದ? ಬಿಜಾನಲ್ಲಿ ಬಾಡಿ ಶಾಟ್ ಹೆಡ್ ಶಾಟ್ ಎರಡು ಬಿತ್ತು. ಹಂಗಾರು ತಪ್ಪಿಸ್ಕೊಂಡಾನೆ, ಆದ್ರೂ ಬಿಡಬಾರ್ದು. ಮತ್ತೆ ನೀವಿನ್ನು ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಕೊಟ್ಟಿದ್ರೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಬಟನ್ನ ಹೊಡಿರಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಪ್ಲೀಸ್ ಗೈಸ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಕಡೆ ಹೋಗೋಣ. ಫುಲ್ ಸೈಕು ಮ್ಯಾಚು ಮಾತ್ರ. ಇಲ್ಲಂತೂ ಮೋಸ್ಟ್ಲಿ ಸಿಗೋ ಡೌಟೇ. ಇಲ್ಲಿ ಯಾವುದೋ ಡ್ರಾಪ್ ಬಿದ್ದಿದೆ, ಲೂಟ್ ಮಾಡೋಣ, ಹೋಗೋಣ ಬನ್ನಿ. ಮತ್ತೆ ಹೂ ಎನಿಮಿ ಕಾಯ್ತಿದ್ದ ಮನಿ ಕಂಡು, ನಾನು ಓಡ್ ಬಂದೆ ನೆಕ್ಕಂಡು, ಈಗ ಹೋದ ಡೈರೆಕ್ಟ್ ಲಾಬಿಗೆ ಹಾರ್ಕಂಡು. ಓ ಸೂಪರ್. ಪಾಪ ಇವನು ಫಸ್ಟೇ ಹೊಡೆದಿದ್ದೆ, ಎರಡನೇ ಸಲ ಬಂದು ಇಲ್ಲಿ ಮನೆ ಕಂಡಂಗುರು. ಓ ಇನ್ನೊಬ್ಬ ಹೋದ. ಓ ಓ ಈ ನನ್ನ ಮಗಂಗೆ ಹಿಂಗೆ ಹೆಡ್ ಶಾಟ್ ಹೊಡಿತೀನಿ ಅಂತ ಅಂದರೆ, ಹೊಯ್ ನನ್ನ ಮಗನೇ. ಈ ಸ್ಯಾಂಡೇನೋ ಬಂದ್ಬಿಟ್ಟು ಈ ಮೇ ಮೋಸ್ಟ್ಲಿ ಮೇಲಿರ್ತಾನೆ ಅನ್ಸುತ್ತೆ ಅವನು. ಓ ಮೇಲಿದ್ದಾನೆ. ಓಕೆ ಓಕೆ ಓಕೆ, ಮೇಲಿದ್ದಾನೆ. ಫಸ್ಟು ಡ್ರಾಪ್ನ ಲೂಟ್ ಮಾಡೋಣ ಫುಲ್ಲು. ಮತ್ತು two hundred subscriber special give away ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನೀವು ಕಮೆಂಟ್ ಮಾಡಿ, ಎಷ್ಟಾಗುತ್ತೆ ಅಷ್ಟು ಕಮೆಂಟ್ ಮಾಡಿ. ಯೂಟ್ಯೂಬ್ ಕಮೆಂಟ್ ಪಿಕ್ಕರಿಂದ ಪಿಕ್ ಮಾಡ್ತೀನಿ. ಅವ್ರು ಯಾರಿಗೆ ಸಿಗುತ್ತೋ ಅವ್ರಿಗೆ ಒನ್ ಸಿಕ್ಸ್ಟಿ ರೆಡೀಮ್ ಕೂಡ ಕೊಡ್ತೀನಿ. ಅದಕ್ಕೆ ನೀವು ಮಾಡ್ಬೇಕಾದ್ರೆ ಅದಿಷ್ಟೇ, ಕಮೆಂಟ್ ಮಾಡಿ, ಜೊತೆಗೆ ನಿಮ್ಮ ಇನ್ಸ್ಟಾ I D mention ಮಾಡಿ. ಮತ್ತು ಈ ನಿಮಗೆ ಒನ್ ಸಿಕ್ಸ್ಟಿ ರೆಡೀಮ್ ಕೋಡ್ ಸಿಗುತ್ತೆ. ಓಕೆ, ಒಂದು ಎ ಡಬ್ಲ್ಯೂ ಎಮ್ ಸಿಕ್ಕಿದೆ. ಓಕೆ, ಓ ಪಿ. ಇಲ್ಲಿ ಯಾರ್ಯಾರು ಇದ್ದಾರೆ ನೋಡೋಣ. ಇಲ್ಲ, ಇನ್ನೊಂದು ಎ ಡಬ್ಲ್ಯೂ ಎಮ್ ಸಿಕ್ಕಿದ್ರೆ ಸೂಪರ್ ಅಂದರೆ O P O P level game play. ಇನ್ನೊಬ್ಬ ಎ ಡಬ್ಲ್ಯೂ ಎಮ್ ಸಿಕ್ಕಿದ್ರೆ ಡಬಲ್ ಎ ಡಬ್ಲ್ಯೂ ಚಾಲೆಂಜ್ ಮಾಡೋಣ. ಓ, ಇಲ್ಲಿ ಯಾವುದೋ ಒಂದು ಕಂತ್ರಿ ನಾಯಿ ಬಂದೈತೆ, ಜೇಡ ಕ್ಯಾರೆಕ್ಟರ್ಗಳು. ಇದು ಬಂದ್ಬಿಟ್ಟು ಆಮೇಲೆ ಸಿಗಾಕೊಂಡು ಆಮೇಲೆ ಯಾಕೆ ಬೇಕು, ಮೊದಲು ಹೊಡೆದಾಕ್ಬಿಡೋಣ. ಓಕೆ, ಹೊಡೆದಾಕಾಯ್ತು. ಯಾರೂ ಇಲ್ಲ ಗುರು. ಓ, ಡಬಲ್ ಎ ಡಬ್ಲ್ಯೂ ಎಮ್ ಗುರು, ಸೂಪರ್. ಲಕ್ ಅಂತೂ ಸೂಪರು. ಡಬಲ್ ಎ ಎಮ್ ಸಿಕ್ಕಿದೆ. ಮೇಲೊಬ್ಬ ಸ್ಯಾಂಟೇನೋ ಹಾಕ್ಕೊಂಡು ಹೋಗ್ತವನೆ. ಓ, ಇನ್ನೊಬ್ಬ ಫೈರ್ ಮಾಡ್ತವನೆ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ಬೇಗ ಮೇಕ್ ಹೋಗ್ಬಿಡೋಣ. ಅಯ್ಯೋ, ಇಲ್ಲ ಯಾರೋ ಲ್ಯಾಂಡ್ ಮನಿ ಕಣಿ. ಸಾಯಿ ಮಗನೇ ಸಾಯಿ, ಕೂತಿಯಲ್ಲ, ಇಲ್ಲಿ ನೋಡು ಇಲ್ಲಿ ನೋಡು. ಆಯ್ ಬೇಬಿ. ಎನಿಮಿ ಮಾಡಕ್ಕೆ ಬಂದ ಲ್ಯಾಂಡ್ ಮ್ಯಾನಿಂದ ನನ್ನ ಡೌನು. ಆದರೆ ನಾನು ಎ ಡಬ್ಲ್ಯೂ ಎಮ್ ಅನ್ ಮಾಡಿದೆ ಅವನ್ನ ಫುಲ್ ಡೌನು. ಈಗಾಯಿತು ನಂದು ತ್ರಿಬಲ್ ಟೇಕ್ ಡೌನು.
ಓಕೆ, ಇನ್ನೊಬ್ಬ ಇಲ್ಲೊಬ್ಬ ಬಂದ. ಅಯ್ಯೋ ಓಕೆ ಓಕೆ ಓಕೆ, ಫಸ್ಟು ಗ್ಲೋವಲ್ ಹಾಕೋಣ, ಕವರ್ ತಾಣನ ಫಸ್ಟು ಮೆಡಿಕೆ ಈಲ್ ಹಾಕ್ಬಿಡೋಣ. ಇಲ್ಲಿ ಇನ್ನೊ ಇನ್ನೊಬ್ಬ ಹೊಡಿತವನು, ಇತ್ಲೆಯಿಂದ ಹೊಡಿತವನು ಇನ್ನೊಬ್ಬ. ಓ ಇತ್ತನೊಬ್ಬ ಇತ್ತನೊಬ್ಬ ಇಬ್ಬರು ಹೊಡಿತವ್ರೆ. ಫಸ್ಟ್ ಈಲ್ ಹಾಕ್ಬಿಡೋಣ. ಈಲೇನಾಗಂಗೆ ಇಲ್ಲ, ಎಚ್ ಪಿ ಐತೆ, ಫುಲ್ ಈಲಾಗೋಯ್ತು. ಡಬಲ್ ಎ ಡಬಲ್ ಎಮ್ ಅಂದ್ರೆ ಒಂದು ಸ್ವಲ್ಪ ರಿಸ್ಕ್ ಇದ್ದೇ ಇರುತ್ತೆ. ಭರತ್ ಗೇಮರ್ಗೆ ರಿಸ್ಕ್ ಎಲ್ಲ ರಸ್ಕ್ ತಿಂದಂಗೆ ಗುರು, ಟೆನ್ಷನ್ ಇಲ್ಲ. ಡಬಲ್ ಎ ಡಬಲ್ ಎಮ್ ಇದೆ. ಓಕೆ, ಫಸ್ಟು ಇಲ್ಲಿರೋನು ಮೋಸ್ಟ್ಲಿ ಯಾರೋ ಹೊಡೆದು ಸಾಯ್ಸಾರೆ. ಓ ಅಲ್ಲೊಬ್ಬ ಇದ್ದಾನೆ, ಗ್ಲೋವಲ್ ಹಾಕೊಂಡಿದ್ದಾನೆ. ನಾನು ಗ್ಲೋವಲ್ ಓಪನ್ ಮಾಡೋಕ್ಕಿಂತ ಮುಂಚೆ ಓ ಮೇಲೊಬ್ಬ ಇದ್ದಾನೆ, ಸ್ಯಾಂಟನು ಹಾಕೊಂಡಿದ್ದಾನೆ. ಓ ಓಕೆ ಓಕೆ ಓಕೆ, ಇರಲಿ. ಅವನಿಗೆ ಓ ಏನು ಗುರು ಏನು ಹೋಗ್ತಿಲ್ಲ, ಪ್ಲಸ್ ಓ ಮೋಸ್ಟ್ಲಿ ವಾಲ್ ಅಡ್ಡ ಐತಲ್ಲ ಅದಕ್ಕೆ ಹೋಗ್ತಿಲ್ಲ ಅನಿಸುತ್ತೆ ನನ್ನ ಮಗನೇ. ಅಯ್ಯೋ ಇಲ್ಲ ಗುರು, ಅಲ್ಲೇನೋ ಏಮೇ ಹೋಗ್ತಿಲ್ಲ ನೋಡಿ. ಅಯ್ಯೋ ಬೋ ಮಗನೇ, ಏನ ಹಿಂಗಾಯ್ತು? ಇರಲಿ, ಓಕೆ ಓಕೆ, ಪರವಾಗಿಲ್ಲ. ಮತ್ತೆ ಹೋಗಿ ಹೊಡೆಯೋಣ. ಮೋಸ್ಟ್ಲಿ ಇವ್ನು ಯಾ ಅದೇ ಒಂಥರ ಒಂದು ಗ್ಲಾಸ್ ಇದ್ದಂಗೆ ಇರುತ್ತೆ ಅನ್ಸುತ್ತೆ ಗೈಸ್, ಕಾಣಿಸಲ್ಲ ಅಷ್ಟೇ ನಮಗೆ. ಅವ್ನು ಮಾತ್ರ ಬಿಡಲ್ಲ, ಅದು ಮುಂದೆನೇ ಕೂತನೇ ಹೊಡೆಯೋಕ್ಕಾಗ್ತಿಲ್ಲ ಗುರು. ಏನಿಮ್ಮಿ ಏನು ಮಾಡೋಣ? ಇರಲಿ ಇರಲಿ, ಪರವಾಗಿಲ್ಲ. ಅಲ್ಲೊಬ್ಬಿದ್ದಾನೆ. ಈಗ ಈಗ ಸಿಗ್ತಾ ಇಲ್ಲ, ಮುಂದೆ ಬಾ ದುರ್ಯೋಧನ. ತಪ್ಪು ಮಾಡ್ಬಿಟ್ಟೆ ದುರ್ಯೋಧನ, ನೀನು ಮುಂದೆ ಬಂದ್ಬಿಟ್ಟು ಡಮಾರ್. ಶೀಲ್ಡ್ ಬಂದಿದೆ, ನಾ ಎಲಿಮಿನೇಟ್ ಆಗ್ತಾನೆ. ಓ ಕಿಲ್ ಬಂದಿದೆ. ನಾನು ಹೊಡೆದ ಎರಡೇ ಬಾಡಿ ಶರ್ಟಿಗೆ ಎನಿಮಿ ಹೋದ ಡೈರೆಕ್ಟ್ ಲಾಬಿಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಹಾಕಿ ಲೈಕ ಈ ವಿಡಿಯೋಗೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ವಾಟರ್ ಕಿಲ್ ಆಗೋಯ್ತು. ಬನ್ನಿ ನೆಕ್ಸ್ಟ್ ಎನಿಮಿ ಕಡೆ ಹೋಗೋಣ. ಓ ಇಲ್ಲೊಬ್ಬ ಇದ್ದಾನೆ. ಓ ಡ್ರಾಪ್, ಓ ಡಮಾರ್. ಓ ಎರಡೇ ಬುಲೆಟ್ ಗುರು, ಎ ಡಬ್ಲ್ಯೂ ಎಮ್ ಡಮ್ ಡಮಾರು. ನನಗಂತೂ ಸೂಪರು. ಇನ್ನೊಬ್ಬ ಎನಿಮಿ ಇಲ್ಲೇ ಕೆಳಗಿದ್ದ. ಓಹೋ, ನೂರೈದು ಬೀತ ಹೊಡೆಯೋಣ. ಅಯ್ಯೋ full damage, twenty two H ಪಿಲಿ ಉಳ್ಕೊಂಡಿಂಗ್ ಗುರು. ಓ ಮೈ ಗಾಡ್. ಓಕೆ ಇರಲಿ. ಇನ್ನು ಅವಾಗ ಇಲ್ಲೊಂದು ಸ್ವಲ್ಪ ಸ್ಪೇಸ್ ಇದೆ, ಹೊಡೆಯೋಕೆ ಟ್ರೈ ಮಾಡೋಣ. ಓ ಇಲ್ಲ, ಇವನು ಇತ್ತ ಎಲ್ಲ ಹೋಗ್ಬಿಟ್ಟ ಗುರು. ಓ ಇಲ್ಲೇ ಕಾಣಿಸ್ತವನೆ ಅವ್ನು, ಇಡ್ ಈಲಾಗ್ತವನೆ. ಓ ನನ್ನ ಮಗನೇ, ಥೂ ನಾನು ಸುಮ್ಮನೆ ಅಲ್ಲಿ ಹೊಡೆದೇ ಇರಲಿ, ಪರವಾಗಿಲ್ಲ. ಡ್ಯಾಮೇಜ್ ಕೊಡ್ತಾನೆ. ಓ full one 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 fifty ಆಗೋೈತೆ. First ಗ್ಲೋವಲ್ ತೆಗೆದು ರಶ್ ಮಾಡಿ ಹೊಡೆಯೋಣ, ಸ್ಪೀಡಾಗಿ ಹೊಡೆಯೋಣ ಅಂತ ಹೋಗಿ ಓಡ್ತಿದ್ಯಾ ನಿನ್ನ ಅಜ್ಜಿ? ನಾನು ರಶ್ ಮಾಡಿ ಹೊಡೆಯೋಣ ಅಂತಂದ್ರೆ ಓಡ್ತಿದ್ಯಲ್ಲ ನನ್ನ ಮಗನೇ. ಸೈ ಒನ್ ಫಿಫ್ಟಿ ಸಿಕ್ತು. ನೆಕ್ಸ್ಟ್ ನಿಮ್ಮ ಕಡೆ ಹೋಗೋಣ. ಕೆಳಗೆ ಎಲ್ಲ ಬಂದೆ, ಆರು ಕಿಲ್ ಆಗೈತೆ, ಒಂಬತ್ತಲ್ಲೇ. ಓಹ್ ಇಲ್ಲಿ ಸ್ಯಾಂಟೇನು. ಓಯ್ ಹಲೋ ಬಾಸ್. ಅಯ್ಯೋ ಏಮೇ ಹೋಗ್ತಿಲ್ಲ. ಅವ್ನು ಒನ್ ಫಿಫ್ಟಿ ಬಿತ್ತು. ಓ ಇಲ್ಲಿದ್ದಾನೆ. ಇಲ್ಲಿ ಹೋಗೋಣ, ಸ್ಪೀಡಾಗಿ ಹೋಗಿ ಹೊಡೆಯೋಣ. ಅಯ್ಯ ಇಲ್ಲಿದ್ದಾನೆ ಅಂತ ಹೋದ್ರೆ ಇಲ್ಲಿ ಬಂದಲ್ಲ. ಏಯ್ ನನ್ನ ಅಜ್ಜಿ, ಕಂತ್ರಿನ ಯಾಟ ಕಂತ್ರಿನ ಯಾಟ ನನ್ನ ಮಗನೇ. ಓ ಇವನನ್ನು ಕ್ಲಿಯರ್ ಮಾಡಾಯ್ತು. ಅಲ್ಯಾರೋ ಝೋನು ಬರ್ತಾವನೆ, ಇರಲಿ, ಝೋನ್ ಶ್ರಿಂಕ್ ಆಗುತ್ತೆ, ಅವನೇ ಬರ್ತಾನೆ, ನೋ ಟೆನ್ಷನ್, ಪರವಾಗಿಲ್ಲ. ಓ ಹೊಡೆಯೋಣ ಅಂತ ಬಂದೆ ಗಾಯ್ಸ್. ಇಲ್ಲಿ ಅವನು ಫುಲ್ ಝೋನ್ ಡ್ಯಾಮೇಜ್ ಬೇರೆ ಆಗ್ತೈತೆ. ಹಿಂಗಾರು ಮಾಡಿ ಇವನು ಕ್ಲಿಯರ್ ಮಾಡಬೇಕು. ಓ ಹೋ ಫುಲ್ ಡ್ಯಾಮೇಜ್ ಕೊಡ್ತಾನೆ. ಓ ಮೈ ಗಾಡ್, ಏನಾತ್ರ ಯಾವುದೋ ಗನ್ನಿದೆ ಗಾಯ್ಸ್, ಯಾವುದೋ ಗೊತ್ತಿಲ್ಲ. ವೆಸ್ಟ್ ಫುಲ್ ಡ್ಯಾಮೇಜ್ ಆಗಿ ಓ ಫುಲ್ ಓ ಹೋ ಓ ಮೈ ಗಾಡ್, ಇದೇನು ಇದೇನು ಫುಲ್ಲು ಝೋನಲ್ಲೇ ಸಾಯಂಗಿದ್ದೀನಿ ನಾನು. Oh my god, oh my god, ಹೋಗೋಣ, ಓಡಿ ಓಡಿ ಬಿಟ್ಕೊಣ. ಅಯ್ಯೋ ಗಾಯ್ಸ್ ಸಾರಿ, ಹೊಡೆದೇ ಬಿಟ್ಟ.
ಪರವಾಗಿಲ್ಲ, ಈ ವಿಡಿಯೋನು ಯಾಕೋ ಭಯ ಮಾಡೋಕ್ಕಾಗಿಲ್ಲ. ಎ ಡಬ್ಲ್ಯೂ ಎಮ್ ಅಂದರೆ ಅಷ್ಟೇ ಇರಲಿ. Next A W M challenge ಇನ್ನೊಂದು ವಿಡಿಯೋ ಕಡೆ ಹೋಗೋಣ ಬನ್ನಿ. ಈ ವಿಡಿಯೋದಲ್ಲಿ ಡೈರೆಕ್ಟಾಗಿ ಮಿಲ್ಲಿಗೆ ಲ್ಯಾಂಡ್ ಆಗ್ತಿದ್ದೀನಿ. ಎನಿಮಿಗಳು ಬರ್ತಾವ್ರೆ, ಹಳೆ ಒಂದು ನಾಲ್ಕು ಜನ, ಓ ಐದು ಐದು ಜನ ಇದ್ದಾರೆ. ಓಕೆ, ಇಳಿತಿದ್ದಂಗೆ ಫೈಟೆಲ್ಲ ನಡೀತಾ ಇದೆ. ನಾನು ಇಲ್ದೆಲ್ಲ ಫೈಟ್ ಮಾಡ್ತಿದ್ದೀರಂದ್ರು ಬಂದೆ ತಡೀರಿ. ಯಾವ ಗನ್ ಸಿಗುತ್ತೆ, ಯಾವ್ದಾದ್ರು ಶಾರ್ಟ್ ರೇಂಜ್ ಸಿಕ್ಕರೆ ಸಾಕು. ಅಯ್ಯೋ, ಲಾಂಗ್ ರೇಂಜ್ ಸಿಗ್ತಲ್ಲ. ಎಸ್ ಕೆ ಎಸ್ ಅಲ್ಲಿ ಹೆಡ್ ಶಾಟ್ ಟ್ರೈ ಮಾಡೋಣ, ಇಲ್ಲ ಬಾಡಿ ಶಾಟ್. ಓಯ್ ಮೈ ಗಾಡ್, ಅಯ್ಯೋ ಬಾಡಿ ಶಾಟೆಲ್ಲ ಹೊಡಿಬೇಕು. ಹ್ಞೂ, ಬಾಡಿ ಶಾಟಲ್ಲೇ ಹೋದ್ಲು. ಮೊದಲೇ ಬತ್ತಿದ್ದಂಗೆ ಕೊಟ್ಲು ಒಂದು ಕಿಲ್ಲು. ಸೂಪರು. ಅವಳ ಹೆಸರು ಕೆಲ್ಲಿ. ಕೆಲ್ಲಿ ಕೊಟ್ಲು ನನಗೆ ಒಂದು ಕಿಲ್ಲು. ಓಕೆ, ಮ್ಯಾಕ್ಸ್ ಸೆವೆನ್ ಸಿಗಿದೆ, ಓ ಪಿ. ಮತ್ತು ಇಲ್ಲೊಬ್ಬ ಇದ್ದ. Oh my god, double take down. Okay, ಅವ್ನು ಸುಮ್ಮನೆ ಇದು ಸ್ಕಿಲ್ ಯೂಸ್ ಮಾಡ್ತಿದ್ದೀನಲ್ಲ ಗಾಯ್ಸ್, ಅದು ಬ್ಯಾಟ್ ಸ್ಕಿಲ್ಲು, ಅದು ರೇಟ್ ಆಫ್ ಫೈರ್ ಜಾಸ್ತಿ ಕೊಡುತ್ತಲ್ಲ, ಅದರಿಂದ ಸ್ಪೀಡಾಗಿ ಎನಿಮಿಗಳು ಹೋಗ್ತಿರ್ತಾರೆ ಡೈರೆಕ್ಟ್ ಲಾಬಿಗೆ. ಓಕೆ, ಇನ್ನು ಎನಿಮಿಗಳ್ನ ಹುಡ್ಕಣ ಹುಡ್ಕಣ ಅಂತ ಅಂದರೆ ಎಲ್ಲೂ ಸಿಗ್ತಾಯಿಲ್ಲ. ಮ್ಯಾಕ್ಸ್ ಸೆವೆನ್ ಹಿಡ್ಕೊಂಡು ಮಿಲ್ನ ರೌಂಡ್ ಹೊಡಿತಾ ಇದ್ದೀನಿ. ಎನಿಮಿಗಳು ಫೈರ್ ಆಗ್ತಾಯಿದೆ, ಎಲ್ಲಿದ್ದಾರೆ ಅಂತ. ಓ, ಅಲ್ಲೆಲ್ಲ ಫೈರ್ ಆಗ್ತಾಯಿದೆ. ಇತ್ತ ಹೋಗೋಣ, ಡೈರೆಕ್ಟ್ ಇತ್ತ ಹೋದರೆ ನನ್ನೇ ಡೈರೆಕ್ಟ್ ಲಾಬಿ ಕಳಿಸ್ಬಿಡ್ತಾರೆ. ಬೇಡ, ಇತ್ತ ಕಡೆಯಿಂದ ರಶ್ ಮಾಡೋಣ. ಅಲ್ಲೊಬ್ಬ ಸ್ಯಾಂಟೆನೋ ಹಾಕೊಂಡು ಅಲ್ಲೇ ಕ್ಯಾಂಪ್ ಮಾಡ್ತವನೆ. ಕ್ಯಾಂಪರ್ಸ್ಗಳಿಗಂತೂ ಸ್ಯಾಂಟೆನೋ ಬೆಸ್ಟು ಗೈಸ್. ಮಾತಾಡೋಕ್ಕಿಂತ ಮುಂಚೆ ಇಲ್ಲಿ ಯಾರೋ ಅಮ್ಮಿ ಆಗಲೇ ಹೊಡ್ಕಳ್ತೀನಿ, ಈಗ ಮತ್ತೆ ಬಂದಳು ಅಮ್ಮಿ, ಮತ್ತೆ ಕೆಲ್ಲಿ. ಓ, ಕೆಲ್ಲಿ ಕೊಟ್ಲು, ತ್ರಿಬಲ್ ಟೆಕ್ ಡೌನು. ಫಸ್ಟುನೇ ಕಿಲ್ಲು ಅವಳೆ, ಮೂರನೇ ಕಿಲ್ಲು ಅವಳೆ. ಸೂಪರ್. ಎರಡನೇ ಸಲಿನೂ ಅವಳನ್ನ ಹೊಡೆದು ಕಳ್ಸಾಯಿತು. ಎರಡನೇ ಚಾನ್ಸ್ ಸಿಕ್ತು, ಆದರೂ ಅವಳು ಬೇರೆ ಕಡೆ ಹೋಗೋಬಿಟ್ಟು ನನ್ನ ಹತ್ರನೇ ಬಂದು ಹೋಯ್ತಿದ್ಲು. ನೋಡಿ, ಎಲ್ಲ ಒಬ್ಬ ಇದ್ದಾನೆ. ಓ ಬಾಡಿ ಶಾಟ್, ಓ ಡಮಾರ್ ಆಗೋಯ್ತು. ಕ್ವಾಡ್ರ ಟೆಕ್ ಡೌನು. ಇವನೇ ನಾಲ್ಕನೇ ಕಿಲ್ಲು. ಅದೇ ಸ್ಯಾಂಟನೋ ಯೂಸ್ ಮಾಡ್ತಿದ್ದ, ಏನು ಮಾಡೋಣ. ಇಲ್ಲ ಫೈರ್ ಆಗ್ತಾಯಿದೆ. ಓ, ಇಲ್ಲೊಬ್ಬ ಬರ್ತವನೆ, ಟ್ರೈ ಮಾಡೋಣ ಹೆಡ್ ಶಾಟು. ಅಯ್ಯೋ ಇಲ್ಲ, ಅಯ್ಯೋ ಓ body shot. Oh no tension, no tension. ಇದು ಸೋಲೋ ವರ್ಸಸ್ ಸ್ಕ್ವಾಡಲ್ಲ, ಸೋಲೋ ಸೋಲೋ. ಇನ್ನೊಂದು ಚಾನ್ಸ್ ಇದೆ. ಓಕೆ, ಇನ್ನೂ ಒಂದು ಚಾನ್ಸ್ ಇದೆ, ಬರೋಣ. ಈ ನನ್ನ ಮಗುನ ಹೊಡಿಲೇಬೇಕು, ಹೊಡಿಲಿಲ್ಲ ಅಂದರೆ ಮ್ಯಾಚ್ ಕತೆ ಮುಗೀತಷ್ಟೇ. ಇಳಿತಿದ್ದ ಫಸ್ಟು ಅವನೆಲ್ಲೋ ಬೇರೆ ಕಡೆ ಹೋಗೋಣ ಅನಿಸುತ್ತೆ. ಮೋಸ್ಟ್ಲಿ ಫಸ್ಟು ನನ್ನವೆಲ್ಲ ಲೂಟ್ ಮಾಡ್ಕೊಂಬಿಡೋಣ. ಸ್ಪೀಡಾಗಿ ಹೋಗಿ ಸ್ಪೀಡಾಗಿ ನಮ್ಮ ಮಗುನ ಹೊಡೆದ್ಬಿಡೋಣ. ಓಹೋ, ಫುಲ್ ಡ್ಯಾ ಫುಲ್ ಡ್ಯಾಮೇಜ್ ಆಗಾನೆ. ಓಹೋ ಓ ಕವರ್ ಆದ. ಫಸ್ಟ್ ಒಂದು ತಡಿ, ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ಫೈರ್ ಮಾಡೋಣ. ಹ್ಞೂ, ಆಗ ಫೈರ್ ಮಾಡಿದೆ. ಓ, ಗ್ಲೋವಲ್ಲೆಲ್ಲ ಮೆಲ್ಟ್ ಆಯಿತು. ಓಕೆ ಓಕೆ ಓಕೆ, ಇನ್ನೊಬ್ಬ ಇದ್ದಾನೆ. ಓ ಓ ಬೈಗಡೆ ಹೋಗೋ, ಇನ್ನೊಂದು ಸ್ವಲ್ಪ ಚೂರು ಬಾಡಿ ಶಾಟು. ಹೋಗೆ ಹೋಗೆ ಹೋಗೆ, ಸೂಪರ್ ಆಗೋಯ್ತು. ಅವ್ನಿಗೆ ಆಗ್ತಿದ್ದಂಗೆ ಎ ಡಬ್ಲ್ಯೂ ಎಮ್ ಒಂದೇ ಒಂದು ಸಿಗೀತು. ಪರವಾಗಿಲ್ಲ, ಯಾವುದೋ ಒಂದು ಆಡ್ಸೋಣ ಅಂತ ಬಂದೆ. ಓ, ಹೇಮೆ ಹೋಗ್ತಿಲ್ಲ ಅವನಿಗೆ. ಬಾಡಿಗೆ ಹೊಡೋಣ. ಓ ಹೆಡ್ಡು ಇಲ್ಲ, ಬಾಡಿ ಬಾಡಿ ಕನೆಕ್ಟ್ ಆಯಿತು ಗರ್ ಮಾರಾಯ. ಇರಲಿ ಇರಲಿ, ಇನ್ನೇನು ಒಂದೊಂದು ಐವತ್ತು ಎಚ್ ಪಿಲಿ ಇರ್ತಾನೆ. ಇದನ್ನ ಹಾಕೋಣ, ನೋಡೋಣ ಡ್ಯಾಮೇಜ್ ಆಗ್ತಾನ.
ಇಲ್ಲ, ಡ್ಯಾಮೇಜ್ ಆಗಿಲ್ಲ. ಇದರಲ್ಲೇ ಹೊಡೆದು ಬಿಡೋಣ ಬೇಗ. ಓ, ತಪ್ಪು ಮಾಡಿಬಿಟ್ಟೆ, ಆಚೆ ಬಂದು ತುಂಬ ತಪ್ಪು ಮಾಡಿಬಿಟ್ಟೆ ಬರಯ್ಯ.
Unstoppable!
ಹೆಡ್ ಶಾಟು ಸೈಕ ಬಿತ್ತು. ಈಗ ಮತ್ತೆ ನೆಕ್ಸ್ಟು ಎನಿಮಿ ಕಡೆ ಹೋಗೋಣ ಬನ್ನಿ. ಈಗ ಒಂದು ಡಬಲ್ ಎ ಡಬ್ಲ್ಯೂ ಎಮ್ ಸಿಕ್ತು, ಡಬಲ್ ಎ ಡಿ ಎಮ್ ಸಿಕ್ಕಿದೆ. ಈಗ ಅದಕ್ಕೆ ಡಬಲ್ ಎ ಡಿ ಎಮ್ ಚಾಲೆಂಜೇ ಮಾಡೋಣ. ಓಕೆ, ಇಲ್ಲೊಂದು ಸ್ವಲ್ಪ ಫುಲ್ ಲ್ಯಾಗ್ ಇದೆ, ಸ್ವಲ್ಪ ಹೊತ್ತು ಲ್ಯಾಗ್ ಆಯಿತು ಗೈಸ್ ಅಷ್ಟೇ, ಏನಿಲ್ಲ ಪರವಾಗಿಲ್ಲ. ಮಾತ್ರ ಓ ಪಿ ಹೆಡ್ ಶಾಟು. ಓ, ಕಾರಲ್ಲಿದ್ದಾನೆ.
Rampage!
O P head shot. ಈ ಹೆಡ್ ಶಾಟಿಗೆ ನೀವು ಹಾಕಬೇಕು ಲೈಕು. ಓಕೆ, ಈ ಹೆಡ್ ಶಾಟಿಗೆ ಹಾಕಿ ಲೈಕು. ಓಕೆ, ಇದಾಗ್ತಿದ್ದಂಗೆ ಇಲ್ಲೊಬ್ಬಿದ್ದಾನೆ. ಒಂದು ಒನ್ ಫಿಫ್ಟಿ ಐತೆ, ರಶ್ ಮಾಡಿ ಹೊಡಿಯೋಣ. ಡಬಲ್ ಎಡಲ್ ನೋ ಟೆನ್ಷನ್, ಆರಾಮಾಗಿ ಹೊಡಿಬೋದು ಅಂತಿದ್ದೆ. ಈ ನನ್ನ ಮಗ ಇನ್ನೊಬ್ಬ ಇವ್ನಿಗೆ ಹೊಡಿತಿದ್ರೆ ಇನ್ನೊಬ್ಬ ನನಗೆ ಹೊಡಿತವನೆ. ಓಹೋ, full damage, full damage, full ಕರ್ಬೇಕು. Oh my god, oh my god, oh my god, thirty. ಅಯ್ಯೋ ಅಯ್ಯೋ ಫೋರ್ಟಿ, ಅಯ್ಯೋ ಇಷ್ಟು ಸದ್ಯ ನಂದು ಜ್ಯೂಸ್ ಕುಡ್ದಿದ್ದಕ್ಕೆ ಸರಿ ಆಯಿತು. ಇಲ್ಲ ಅಂತಂದರೆ ನಾನು ಡೈರೆಕ್ಟ್ ಲಾಬಿಗೆ ಕಳಿಸ್ಬಿಡೋರು. ನೀವುಗಳು ಹೊಡೆದಾಡ್ತಾರೆ ಅಂತ ನಾನು ಬಂದರೆ ಡೈರೆಕ್ಟ್ ಲಾಬಿಗೆ ಕಳಿಸ್ಬಿಡೋರು ಜ್ಯೂಸ್ ಇಲ್ಲ ಅಂದಿದ್ರೆ. ನಾನು ಉಳಿಯೋಕ್ಕೆ ಕಾರಣ juice for a reason. Okay, super juice. Okay, ಇದನ್ನು ಯಾವ್ದಾರ ಟ್ರೈ ಮಾಡೋಣ. ಈಗ ಏನಾರು ಆಚೆ ಬಂದರೆ ಯಾವುದೋ ಶಾರ್ಟ್ ಗನ್ ಇಟ್ಕೊಂಡವನು ಲಾಂಗ್ ಇಟ್ಕೊಂಡೋ ಗೊತ್ತಿಲ್ಲ, ಹೊಡೆದೇ ಬಿಡ್ತಾನೆ. ಅದಕ್ಕೋಸ್ಕರ ಇದಾಕಿದ್ದೀನಿ. ಒಳ್ಳೆ ಬೇಟೆ ಕಾದಂಗೆ ಕಾಯ್ತವನೆ. ಓ ಬಂತು. ಓ, ಅವನ ಮೇಲೆ ಬಿದ್ದಿತ್ತು, ಅವನಿಗೆ ಡ್ಯಾಮೇಜ್ ಆಯಿತಾ? ಇಲ್ಲ. ಈಗ ಸಂದಿಲೇ ಹೊಡೆದ್ಬಿಡ್ತಾನೆ. ಹುಷಾರಾಗಿ ಏನಾರು ಒಂದು ಪ್ಲ್ಯಾನ್ ಮಾಡಬೇಕು. ಫುಲ್ ಝೋನ್ ಬೇರೆ ಡ್ಯಾಮೇಜ್ ಆಗ್ತೈತೆ. ಓ ಮೈ ಗಾಡ್, ಫಸ್ಟು ಪುಷ್ಪ ಟ್ರಾಕ್ ತಗೊಂಡ್ರೆ ರೈ ಅಂತ ಹೇಳೋಣ. ಈ ನನ್ನ ಮಗ ಆಮೇಲೆ ನೋಡ್ಕೊಳಣ. Right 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 first damage ಆಗ್ತಿದೆ ಗುರು, ಫಸ್ಟು ಹೀಲಾಗಬೇಕು. ಇಲ್ಲಾರೋ ಜಗಳಾಡ್ತವ್ರೆ, ಗ್ಯಾಪಲ್ಲಿ ಕಿಲ್ ಚೋರಿ ಮಾಡೋಣ ಅಂತ ಬರೋಕ್ಕೆ ನನ್ನ ಹತ್ರ ಯಾವ ಕ್ಯಾರು ಇಲ್ಲ, ಯಾವ ಲಾಂಗ್ ರೇಂಜು ಇಲ್ಲ, ಇರೋದೇ ಎ ಡಬ್ಲ್ಯೂ ಎಮ್ ಗನ್ನು. ಆಮೇಲೆ ನನ್ನೇ ಕಳಿಸ್ತಾರೆ ಲ್ಯಾಬಿಗೆ, ಅದಕ್ಕೋಸ್ಕರ ಹುಷಾರಾಗಿ ಆಡಬೇಕು. ಓಕೆ ಓಕೆ, ನಮ್ಮ ಮಗಂಗೆ ಗುತ್ಸಾನ ಅಂತ ಅಂದರೆ ಕೆಳಗೆ ಕೊಡೋದ. ಓ, ನನಗೆ ಎಷ್ಟು ಡ್ಯಾಮೇಜ್ ಆಗ್ತಿತ್ತೆ ಅಂತಂದರೆ ಆ ನನ್ನ ಮಗಂಗೆ ಇನ್ನೂ ಡ್ಯಾಮೇಜ್ ಆಗಿರೋಣ. ಈಸಿಯಾಗಿ ಹೋಗಿ ಆ ನನ್ನ ಮಗನ್ನ ಕಿಲ್ ಮಾಡಿಬಿಡೋಣ ಗಾಯ್ಸ್. ಏನಿಲ್ಲ, ಟೆನ್ಷನ್ ಇಲ್ಲ, ಒಂದೇ ಬುಲೆಟಲ್ಲಿ ಹೋಗ್ಬಿಡ್ತಾನೆ.
Takedown spree!
ಒಂದೇ ಬುಲೆಟಲ್ಲಿ ಏನು ಹೋಗೇ ಬಿಡ್ತಾನೆ. ಇನ್ನೇನು ಫುಲ್ ಡ್ಯಾಮೇಜಾಗಿ ಬರ್ತವನೆ. ಝೋನ್ ಸರ್ವೈವರ್ ಸೂಪರ್. ಬರೇ ನೂರ ಹದಿನೇಳರಲ್ಲೇ ಹೋಗಿ ಹಾಕೋಣ ಗೈಸ್. ಅಯ್ಯೋ ಗ ಮಾರಾಯ, ನಿಮ್ಮ ಹತ್ರ ಇಲ್ಲ ಹತ್ರ ಮಾತಾಡ್ಕೊಂಡು ಒಲೆ. ಫುಲ್ ಝೋನ್ ಫುಲ್ ಡ್ಯಾಮೇಜ್ ಆಗ್ತೈತೆ, ಝೋನೆಲ್ಲ ಫುಲ್ ಡ್ಯಾಮೇಜ್ ಆಗೈತೆ. ಫುಲ್ ಫಸ್ಟು ಮೆಡಿಕಿಟ್ ಹಾಕೊಂಡು ರೈ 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 ಅಂತ ಹೋಗ್ಬೇಕಷ್ಟೇ, ನೋ ಟೆನ್ಷನ್. ಹೋಗೇ ಬಿಡೋಣ ಬೇಗ. ಎಂಟು ಕಿಲ್ಲಾಗಿದೆ, ಸಿಕ್ಸ್ ಅಲೈವ್ಸ್ ಇದ್ದಾರೆ. ಓಕೆ, ಹೆಂಗಾರು ಮಾಡಿ ಹೊಡೆದು ಬುಯ್ಯ ಮಾಡೋಕ್ಕೆ ಟ್ರೈ ಮಾಡೋಣ. A W M double A W M booyah ಮಾಡೋದು ಕಷ್ಟ ಗೈಸ್. ಎಲ್ಲ ರಶ್ ಮಾಡಿಬಿಡ್ತಾರೆ. ಅಲ್ಲಿ ಅವರು ಹೊಡಿತಾರೆ, ಇಲ್ಲಿ ಇವ್ರು ಹೊಡಿತಾರೆ. ಒಂದು ಸ್ವಲ್ಪ ಕವರಲ್ಲಿ ಆಡ್ಬೇಕು. ಒನ್ ಫಿಫ್ಟಿ ಬಿತ್ತು ಇವನಿಗೆ. ಓ ಮೈ ಗಾಡ್, ಇಲ್ಲ, ಹ್ಞೂ ಕವರ್ಗೆ ಹೋಗ್ಬಿಟ್ಟ. ಒಂದ್ ಸ್ವಲ್ಪ ಗನ್ ಸ್ವಿಚ್ ಆಗೋ ಲೇಟ್ ಆಯ್ತು ಅಷ್ಟೇ, ಪರವಾಗಿಲ್ಲ. ಮನೆ ಒಳಗೆ ಹೋಗಿ ಹೆಂಗಾರು ಮಾಡಿ ಅವ್ನು ಹೊಡೆಯೋ ಟ್ರೈ ಮಾಡೋಣ. ಓಕೆ ಓಕೆ, ಮನೆ ಒಳಗೆ ಹೋಗೋಣ ಬನ್ನಿ. ಮನೆ ಒಳಗಿದ್ದೀನಿ. ಫುಲ್ ಝೋನ್ ಬರೇ ಬಿಗಿಯಾಗಿದ್ದಾರೆ, ಸುತ್ತ ಎನಿಮಿ ಇದ್ದಾರೆ ಗೈಸ್. ಎಲ್ಲಿ ಆಚೆಗೆ ಬಂದರೆ ನಾಯಿ ಹೊಡ್ದಂಗೆ ಹೊಡಿತಾರೆ. ಏನೂ ಮಾಡೋಕ್ಕಾಗಲ್ಲ. ಇದು ಬೂಯ್ಯ ಆಗಲಿಲ್ಲ, ಕಷ್ಟಪಟ್ಟೆ ಹಂಗಾರು ಬೂಯ್ಯ ಆಗಲಿಲ್ಲ. ನಿಮ್ಗೇನಾದ್ರು ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಹೊಸ್ದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಮರಿದಂಗೆ ಕಮೆಂಟ್ ಹಾಕಿ, ಮತ್ತು ನಿಮ್ಮ ಇನ್ಸ್ಟಾ I ಡಿನ ಮೆನ್ಷನ್ ಮಾಡಿರಿ. ನಾ ಮತ್ತು ಈ give away one sixty redeem code ಕೊಡ್ತೀನಿ. ಓಕೆ, ಅದ್ರ ವಿನ್ ಆಗಬೇಕಂದ್ರೆ ನೀವು ಇಷ್ಟೇ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿರಬೇಕು ಮತ್ತು ಕಮೆಂಟ್ ಹಾಕಿ, ನಿಮಗೆ ಒನ್ ಸಿಕ್ಸ್ಟಿ ರೆಡೀಮ್ ಕೋಡ್ನ ಕಳಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye bye, love you all, tata.
Audio Jungle.